ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತು ನಾನು ಒಂದು ಟಿಪ್ಸ್ ತಗೊಬಂದಿದ್ದೀನಿ, ಅದೇನು ಅಂತ ನೋಡೋಣ ಬನ್ನಿ. ನಾವು ಎಲ್ಲರ ಮನೆಯಲ್ಲೂ ಅಷ್ಟೇ ದಿನನಿತ್ಯ ನಾವು ಟಿಫನ್ ಬಾಕ್ಸ್ ಕಟ್ಟುತ್ತಾ ಇರ್ತೀವಿ. ಸ್ಕೂಲ್ ಮಕ್ಳಿಗಾಗಿರ್ಬೋದು, ಇಲ್ಲ ಕೆಲ್ಸಕ್ಕೆ ಹೋಗೋರ್ಗಾಗಿರ್ಬೋದು, ಈ ಥರ ಬಾಕ್ಸ್ ಎಲ್ಲ ಕಟ್ತಿರ್ತೀವಿ. ಮತ್ತು ವಾಟ್ರ್ ಬಾಟ್ಲಲ್ಲಿ ನೀರು ಸಹ ತಗೊಂಡೋಗ್ತಿರ್ತಾರೆ. ಅದು ಡೈಲಿ ಉಪಯೋಗಿಸೋದ್ರಿಂದ ಕೆಲವೊಂದೊಂದು ಸತಿ ಟಿಫನ್ ಬಾಕ್ಸ್ ಎಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ ಬರಬಾರ್ದು ಅನ್ನೋದಾದರೆ ನೋಡಿ, ಒಂದೊಂದು ಏಲಕ್ಕಿ ಕಾಯಿನ ಅದ್ರಲ್ಲಿ ಹಾಕಿ ಇಟ್ಬಿಡಿ, ಅದು ಬ್ಯಾಡ್ ಸ್ಮೆಲ್ಲೆಲ್ಲ ಬರೋದಿಲ್ಲ. ಇನ್ನು ವಾಟ್ರ್ ಬಾಟ್ಲಿಗೂ ಅಷ್ಟೇ, ಎಲ್ಲ ವಾಟ್ರ್ ಬಾಟ್ಲಿಗೂ ಒಂದೊಂದು ಏಲಕ್ಕಿ ಕಾಯಿ ಇಟ್ಬಿಟ್ರೆ ಒಳ್ಳೆ ಪರಿಮಳನೂ ಬರುತ್ತೆ, ಆ ಬ್ಯಾಡ್ ಸ್ಮೆಲ್ ಏನೇ ಇತ್ತು ಅಂದ್ರೂ ಹೊರ್ಟೋಗುತ್ತೆ. ಈಗ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳೆಲ್ಲರೂ ಸ್ಕೂಲಿಗೆ ಹೋಗ್ತಿರ್ತಾರೆ, ಮತ್ತು ಈ ಥರ ವಾಟ್ರ್ ಬಾಟ್ಲೆಲ್ಲ ತಗೊಂಡೋಗ್ತಾನೆ ಇರ್ತಾರೆ. ಆವಾಗ ನೀರು ತುಂಬಿ ತುಂಬಿ ಮತ್ತು ಈ ಥರ ಎಲ್ಲ ಸ್ಮೆಲ್ ಬಂದಿರುತ್ತೆ. ಮತ್ತು ತಿಂಡಿ ಊಟ ಎಲ್ಲನೂ ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸ್ತಿರ್ತೀವಿ, ಆವಾಗ್ಲೂ ಸಹ ಈ ಥರ ಆಗುತ್ತೆ. ಆವಾಗ ನಾವು ಈ ಥರ ಐಡಿಯಾ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ಇನ್ನು ಮುಂದಿನ ಟಿಪ್ಸು, ನಿಂಬೆಹಣ್ಣು ಯಾವಾಗಲೂ ಫ್ರೆಶ್ ಆಗಿರಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ನಾವು ಒಂದು ಕವರಲ್ಲಿ ಹಾಕಿರ್ತೀವಿ, ಅದು ಬಾಡೋದಂಗೆ ಆಗಿರುತ್ತೆ. ಅದು ಬಾಡೋಗ್ಬಾರ್ದು ಅನ್ನೋದಾದರೆ ನೋಡಿ, ನಿಂಬೆಹಣ್ಣು ತಗೊಂಡು ಅಡುಗೆ ಎಣ್ಣೆ ಅಡುಗೆ ಎಣ್ಣೆನ ಸ್ವಲ್ಪ ಹಿಂಗೆ ಬೆರಳಲ್ಲಿ ಹೆಚ್ಕೊಂಡು ಆ ನಿಂಬೆಹಣ್ಣು ಫುಲ್ಲು ಈ ಥರ ಸವರಿ ಸವರ್ಬಿಟ್ಟು ಒಂದು ಪ್ಲಾಸ್ಟಿಕ್ ಬ ಬೌಲಲ್ಲಿ ಹಾಕಿ ಇಟ್ಟರೆ ಇಪ್ಪತ್ತು ದಿನ ಅಲ್ಲ ತಿಂಗಳಾದ್ರೂ ಇರುತ್ತೆ, ಫ್ರೆಶ್ಶಾಗೇ ಇರುತ್ತೆ ತಿಂಗಳಾದ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಸವರ್ತಾ ಇದ್ದೀನಲ್ಲ, ಆ ಥರ ಒಂದು ಬೆರಳಲ್ಲಿ ಸವರಿದ್ರೆ ಸವರ್ಬಿಟ್ಟು ನೋಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟರೆ ಆಯಿತು ಫ್ರಿಜ್ಜಲ್ಲಿ. ಇನ್ನು ಮುಂದಿನ ಟಿಪ್ಸು, ಬಳೆಗಳು ಒಡೆದೋಗಿದೆ ಅಂತ ಬಿಸಾಕೋ ಬದಲು ನೋಡಿ, ಅದರಲ್ಲೂ ದದ್ದಾಗಿರ್ತವೆ, ಅದನ್ನು ಬಿಸಾಕ್ತೀರಾ. ಬಿಸಾಕೋ ಬದಲು ನೋಡಿ ಒಂದು ಹಂಚು ಕಾಯಕ್ಕಿಡಿ, ಹಂಚು ಕಾಯಕ್ಕೆ ಇಟ್ಬಿಟ್ಟು ಅದನ್ನು ಅದ್ರ ಮೇಲೆ ತವಾದ ಮೇಲೆ ಇಟ್ಟರೆ ಅದು ಕೂಡ್ಕೊಳುತ್ತೆ. ಎಲ್ಲಿ ಅದು ದದ್ದಾಗಿ ಸೀಳ್ಬಿಟ್ಟಿರುತ್ತೆ ನೋಡಿ, ಅದು ಕೂಡ್ಕೊಳುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ನೆಕ್ಸ್ಟು ಬಳೆನೂ ಸಿಗುತ್ತೆ ನಮಗೆ. ಹಂಗಾಗಿ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ನನ್ನ ಹತ್ರ ಎರಡೇ ಎರಡು ಬಳೆ ದದ್ದಾಗಿರೋದಿತ್ತು ಅಷ್ಟೇ, ಅದನ್ನೇ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಬಳೆ ಇತ್ತು ಅಂದರೆ ನೀವು ಈ ಥರ ಮಾಡ್ಕೋಬೋದು. ಸುಮ್ಮನೆ ಬಿಸಾಕೋ ಬದಲು ಮತ್ತೆ ನಾವು ಉಪಯೋಗಿಸ್ಕೋಬೋದಲ್ವಾ, ಯಾಕೆ ಈ ಥರ ಬಿಸಾಕಬೇಕು? ಯಾವುದನ್ನು ಅಷ್ಟೇ ಅಲ್ವಾ, ಬಿಸಾಕೋಕ್ಕೆಲ್ಲ ಹೋಗ್ಬಾರ್ದು. ನೋಡಿ, ನಾನು ಸ್ಟವ್ ಹಚ್ಚಿ ಅದು ಒಂದು ತವ ಇಟ್ಟು ಅದ್ರ ಮೇಲೆ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮ್ಯಾಜಿಕ್ ಥರ ಆಗುತ್ತೆ ಇದು. ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಕಮೆಂಟ್ ಮಾಡಿ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂದರೆ, ಯಾಕೆಂದರೆ ಅದು ಗಾಜಲ್ವಾ, ಹಂಗೆ ಕೂಡ್ಕೊಳ್ಳುತ್ತೆ ಅದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. Take care, bye.